ಆತ್ಮೀಯ ಎಲ್ಲ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ನಾವು ನಮ್ಮ ಭವಿಷ್ಯದ ಬಗ್ಗೆ ಯೋಚನೆ ಮಾಡದೇ ಇದ್ರೆ ನಮ್ಗೆ ಒಳ್ಳೆಯ ಭವಿಷ್ಯನೇ ಇರೋದಿಲ್ಲ. ಹಾಗಾಗಿ ನಮ್ಮ ಸುಂದರ ನಾಳೆಗಳು ನಿರ್ಮಾಣ ಆಗ್ಬೇಕಾದ್ರೆ ಇವತ್ತಿನ ದಿನವನ್ನ ನಾವು ಯಾವ ರೀತಿ ಕಳಿತೀವಿ ಅನ್ನೋದು ಬಹಳ ಬಹಳ ಇಂಪಾರ್ಟೆಂಟ್ ಆಗ್ತೈತಿ. ಹಾಗಾಗಿ ಒಂದು ಹೊಸ ಶೈಕ್ಷಣಿಕ ವರ್ಷ ಆರಂಭವಾಗ್ತಾ ಇದೆ. ಈ ಶೈಕ್ಷಣಿಕ ವರ್ಷ ಯಾವ ರೀತಿ ಇದ್ರ, ಈ ಶೈಕ್ಷಣಿಕ ವರ್ಷವನ್ನು ನೀವು ಯಾವ ರೀತಿ ಅತ್ಯುತ್ತಮವಾಗಿ ಬಳಸ್ಕೊಂಡ್ರೆ ನಿಮ್ಮ ಸುಂದರ ನಾಳೆಗಳು ನಿರ್ಮಾಣ ಆಗ್ತಾವ ಅನ್ನೋದಕ್ಕೆ ಒಂದು 10 ಅಂಶಗಳನ್ನ ಚರ್ಚೆ ಮಾಡ್ತಾ ಹೋಗೋಣ. ಮೊದಲನೇ ಅಂಶ, ಡಾಕ್ಟರ್ APJ Abdul Kalam ರವರು ಹೇಳುವಂತೆ, ವಯಸ್ಸು ಯಾವುದೇ ಇರಲಿ, ಕನಸುಗಳು ಸದಾ ನಿಮ್ಮೊಂದಿಗೆ ಇರಲಿ, ಆ ಕನಸುಗಳು ಎಂದಿಗೂ ದೊಡ್ಡದಾಗಿರಲಿ. ನಾವು ದೊಡ್ಡ ದೊಡ್ಡ ಕನಸನ್ನ ಕಾಣಬೇಕು, ದೊಡ್ಡ ದೊಡ್ಡ ಕನಸನ್ನ ಕಾಣ್ಬೇಕು. ಹಿಂದೆ ಯಾವಾಗಾದ್ರೂ ದೊಡ್ಡ ಕನಸು ಕಂಡವ್ರನ್ನ ಜೈಲಿಗೆ ಹಾಕಿದ ಉದಾಹರಣೆ ಉಂಟ? ಅರೆಸ್ಟ್ ಮಾಡ್ಕೊಂಡು ಹೋಗಿದಾರ. ಅತ್ಯಂತ ಕಡು ಬಡತನದಲ್ಲಿ ಹುಟ್ಟಿದಂತ ಒಬ್ಬ ವಿದ್ಯಾರ್ಥಿ DC ಆಗ್ಬೇಕಂತೇಳಿ ಕನಸು ಕಂಡನಂತೇಳಿ ಅವ್ರನ್ನ ಅರೆಸ್ಟ್ ಮಾಡಿದ ಉದಾಹರಣೆ ಐತೆ? ಅಥವಾ ಮಧ್ಯಮ ವರ್ಗದಲ್ಲಿ ಜನಿಸಿದಂತ ಒಬ್ಬ ಬಾಲಕ SP ಆಗ್ತಾನಂತೇಳಿ ಕನಸು ಕಂಡದಕ್ಕೆ ಅರೆಸ್ಟ್ ಮಾಡಿದ ಉದಾಹರಣೆ ಐತೆ? ಇಲ್ಲ. ದೊಡ್ಡ ದೊಡ್ಡ ಕನಸು ಕಾಣೋದ್ರಿಂದ ನಿಮ್ನ ಯಾರು ಬಂಧಿಸೋದಿಲ್ಲ, ಅರೆಸ್ಟ್ ಮಾಡೋದಿಲ್ಲ. ಯಾಕೆ ಕಾಣೋದಿಲ್ಲ? ಏನಾರ ಖರ್ಚು ಆಗ್ತೈತ? ಕನಸು ಕಾಣೋದಕ್ಕೆ ಏನಾದ್ರು ದುಡ್ಡು ತಗೋತಾರ? ದೊಡ್ಡ ಕನಸು ಯಾಕೆ ಕಂಡಿ, 1000 ರೂಪಾಯಿ ಕೊಡಂತ ಯಾರಾದ್ರೂ ಕೇಳ್ತಾರ? ಏನು ಖರ್ಚಿಲ್ಲ. ದೊಡ್ಡ ದೊಡ್ಡ ಕನಸು ಕಾಣೋದಕ್ಕೆ ಏನು ಖರ್ಚೇ ಇಲ್ಲ. ಹಾಗಾಗಿ ದೊಡ್ಡ ದೊಡ್ಡ ಕನಸನ್ನ ಕಾಣ್ರಿ. ದೊಡ್ಡ ಕನಸು ಕಾಣೋದ್ರಿಂದ, ನಾವು ಆ ಕನಸನ್ನ ಬೆನ್ನತ್ತಿ ಹೋಗೋದ್ರಿಂದ ಅಟ್ಲೀಸ್ಟ್ ಆ ಕನಸಿನ ಸಮೀಪ ಆದ್ರೂ ಹೋಗ್ತವೆ. ಇದು ಫಸ್ಟ್ ಪಾಯಿಂಟ್. ಅದಕ್ಕೆ ನಿಮ್ಮ ಗುರಿ ಯಾವತ್ತೂ ದೊಡ್ಡದಾಗಿರ್ಲಿ, ಕನಸುಗಳು ಯಾವತ್ತೂ ದೊಡ್ಡದಾಗಿರ್ಲಿ. ನಾವು ಇವತ್ತು ಒಳ್ಳೆ ಕನಸನ್ನ ಕಂಡ್ರೆ ನಾಳೆ ಆ ಕನಸು ನಿಮಗೆ ನನಸಾಗೋದಕ್ಕೆ ಸಾಧ್ಯ. ಇದು ಫಸ್ಟ್ ಪಾಯಿಂಟ್. ಏನಂದ್ರೆ ಕಂಟೆಂಟ್ is power. ನಿಮ್ಮ ಶಾಲೆಯಲ್ಲಿ ಏನು ಪ್ರತಿದಿನ ಎಲ್ಲಾ ವಿಷಯಗಳನ್ನು ಕಲಿಸ್ತಾರ, ಆ ಪಠ್ಯಾಂಶವನ್ನು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳುವಂತ ಪ್ರಯತ್ನ ಮಾಡ್ರಿ. ಯಾಕಂದ್ರೆ ಒಂದು ವಿಷಯವನ್ನು ತುಂಬಾ ಚೆನ್ನಾಗಿ ತಿಳ್ಕೊಳ್ಳೋದ್ರಿಂದ, ಬರೇ ಪರೀಕ್ಷೆಗಾಗಿ ಅಷ್ಟೇ ಅಲ್ಲ, ಆ ವಿಷಯವನ್ನ ತುಂಬಾ ಚೆನ್ನಾಗಿ ಕುತೂಹಲದಿಂದ ಅರ್ಥ ಮಾಡ್ಕೊಳ್ಳೋದ್ರಿಂದ ನೀವು ಜಸ್ಟ್ ಈ ಪರೀಕ್ಷೆಯೊಳಗೂ ಕೂಡ ತುಂಬಾ ಚೆನ್ನಾಗಿ ಅಂಕ ಗಳಿಸ್ತೀರಿ. ಜೊತೆಗೆ ನಿಮ್ದೆಲ್ಲ ಕಲಿಯೋದೆಲ್ಲ ಮುಗಿದ್ಮೇಲೆ ಒಂದು ಏನೊಂದು ಸ್ಪರ್ಧಾತ್ಮಕ ಪರೀಕ್ಷೆ ಅಂತ ಬರ್ತೈತಲ್ಲ, ಆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ತುಂಬಾ ಲೀಲಾಜಾಲವಾಗಿ ಆ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸೋದಕ್ಕೆ ಹೆಲ್ಪ್ ಆಗ್ತದೆ. ಕಾಂಪಿಟೇಟಿವ್ ಎಕ್ಸಾಮ್ ಒಳಗ ಯಾವುದೋ ಹೊರಗಿನ ಪ್ರಶ್ನೆ ಇರೋದಿಲ್ಲ. ನೀವೇನ್ ಫಿಫ್ತ್ ಟು ಡಿಗ್ರಿವರೆಗೆ ಏನ್ ಕಲ್ತಿರ್ತಿರಲ್ಲ, ಅದೇ ಕಂಟೆಂಟ್ ಅನ್ನ ಸ್ವಲ್ಪ ಡೀಪ್ ಆಗಿ ಕೇಳಿರ್ತಾರೆ. ಅದಕ್ಕೆ ನೀವು ಬೆಟರ್ ವೇ ಅಂದ್ರೆ ಪ್ರತಿ ಅಧ್ಯಾಯದಲ್ಲಿ ಕೂಡ ಗರಿಷ್ಠ ಒಂದ್ ಅಂಕದ ಪ್ರಶ್ನೆ ಏನೇನ್ ಕೇಳಕ್ ಸಾಧ್ಯತೆ ಐತಿ ಒಂದು ನೋಟ್ಬುಕ್ ನಲ್ಲಿ ಬರ್ಕೊಂತ ಹೋಗ್ರಿ. ಆ ನೋಟ್ಬುಕ್ ಜಸ್ಟ್ ನಿಮ್ ಟೆಕ್ಸ್ಟ್ ಬುಕ್ ಅಷ್ಟೇ ಅಲ್ಲ, ಜಸ್ಟ್ ನಿಮ್ ಪರೀಕ್ಷೆಗೆ ಅಷ್ಟೇ ಹೆಲ್ಪ್ ಆಗೋದಲ್ಲದೆ ಮುಂದೆ ನೀವು ಕಲಿಯೋದೆಲ್ಲ ಮುಗಿದ್ಮೇಲೆ ಕಾಂಪಿಟೇಟಿವ್ ಎಕ್ಸಾಮ್ ಅಭ್ಯಾಸ ಮಾಡೋದಕ್ಕೆ ಕೂಡ ಹೆಲ್ಪ್ ಆಗುತ್ತೆ. ನೀವು ಏಯ್ತ್ ಇರ್ಬೋದು, ನೈನ್ತ್ ಇರ್ಬೋದು, 10th ಇರ್ಬೋದು, ಯಾವ ವರ್ಗದಲ್ಲಿ ಇದೀರಿ ಆ ವರ್ಗದ ಎಲ್ಲಾ ಕಂಟೆಂಟ್ ಅನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳುವಂತ ಪ್ರಯತ್ನ ಮಾಡ್ರಿ. ನೀವು ಕಂಟೆಂಟ್ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡು ಜ್ಞಾನವನ್ನು ಗಳಿಸ್ಕೊಂಡ್ರೆ ಆ ಜ್ಞಾನ ಕೇವಲ ಪರೀಕ್ಷೆಗಾಗಿ ಅಷ್ಟೇ ಅಲ್ಲ, ಮುಂದಿನ ಭಾವಿ ಭವಿಷ್ಯಕ್ಕೆ ಕೂಡ ಹೆಲ್ಪ್ ಆಗ್ತೈತಿ. ಇನ್ ಥರ್ಡ್ ಪಾಯಿಂಟ್ ಏನಂದ್ರ, ಕಡಲ ತೀರ ಭಾರ್ಗವ ಶಿವರಾಮ್ ಕಾರಂತ್ ಅವ್ರು ಏನ್ ಹೇಳ್ತಾರಂದ್ರ, ನಾವು ಪ್ರತಿಯೊಂದು ಕೆಲಸದಲ್ಲಿ ಭಾಗವಹಿಸದೇ ಇದ್ರೆ ನಮ್ಮ ಸಾಮರ್ಥ್ಯ ಏನಂತ ನಮ್ಗೆ ಗೊತ್ತಾಗೋದೇ ಇಲ್ಲ ಅನ್ನೋಂಥ ಮಾತನ್ನು ಹೇಳ್ತಾರೆ. ಹಾಗಾಗಿ ನೆವರ್ ಮಿಸ್ ಅನ್ ಅಪಾರ್ಚುನಿಟಿ, ಯಾವ ಅವಕಾಶವನ್ನು ಕೂಡ ಕಳ್ಕೊಬೇಡ್ರಿ. ನಿಮ್ಮ ಶಾಲೆಯಲ್ಲಿ ಪ್ರತಿದಿನ ಮತ್ತು ವಾರಕ್ಕೊಮ್ಮೆ, 15 ದಿನಕ್ಕೊಮ್ಮೆ ಏನಾದ್ರು ಒಂದು ಹೊಸ ಚಟುವಟಿಕೆಗಳು ಆಗ್ತಾ ಇರ್ತಾವೆ. ಯಾವುದೋ ಒಂದು ಆಟ ಆಡಿಸ್ತಿರ್ಬೋದು, ಅಥವಾ ಯಾವುದೋ ಒಂದು ಸಾಂಸ್ಕೃತಿಕ ಸ್ಪರ್ಧೆಗಳು ನಡೀತಿರ್ಬೋದು, ಭಾಷಣ ಸ್ಪರ್ಧೆ ನಡೀತಿರ್ಬೋದು, ಪಠ್ಯೇತರ ಚಟುವಟಿಕೆಗಳು ನಡೀತಿರ್ಬೋದು, ಯಾವುದೋ ಸೆಮಿನಾರ್ ಇರ್ಬೋದು. ಏನೇನು ಕಂಡಕ್ಟ್ ಮಾಡ್ತಾರೆ ಎಲ್ಲದರಲ್ಲಿ ಕೂಡ ಭಾಗವಹಿಸಕ್ಕೆ ಟ್ರೈ ಮಾಡಿ. ನೀವು ಭಾಗವಹಿಸಿದ್ರೆ ನಿಮ್ಮ ಕೆಪಾಸಿಟಿ ಏನನ್ನ ಗೊತ್ತಾಗುತ್ತೆ. ಸಪೋಸ್ ಈಗ ನೀವು 100 ಮೀಟರ್ ಓಟದಲ್ಲಿ ಭಾಗವಹಿಸಿದ್ರೆ, ಭಾಗವಹಿಸಿದಾಗ ಮಾತ್ರ ನಿಮ್ಗೆ ಗೊತ್ತಾಗತ್ತೆ ನಿಮ್ಮಲ್ಲಿ ಒಬ್ಬ ಒಳ್ಳೆ ರನ್ನರ್ ಅದಾರ ಅಂತೇಳಿ. ನೀವು ಭಾಷಣ ಸ್ಪರ್ಧೆಯಲ್ಲಿ ಭಾಗವಹಿಸಿದಾಗ ಮಾತ್ರ ನಿಮ್ಮಲ್ಲಿ ಒಬ್ಬ ಭಾಷಣಕಾರ ಅದಾರ ಅನ್ನೋದು ಗೊತ್ತಾಗ್ತದೆ. ಅದಕ್ಕೆ ಯಾವುದೇ ಸ್ಪರ್ಧೆ ಇರಲಿ ಮುಲಾಜಿಂದ ಭಾಗವಹಿಸಿ ನಿಮ್ಮ ಪ್ರತಿಭೆ ಯಾವುದ್ರಲ್ಲಿ ಐತೆ ಅನ್ನೋದನ್ನ ಕಂಡುಕೊಳ್ಳಿ. ನೀವು ಒಳ್ಳೆ ಭಾಷಣಕಾರ ಅದಿರೋ, ಒಳ್ಳೆ ರನ್ನರ್ ಅದಿರೋ, ಒಳ್ಳೆ ಡ್ರಾಯಿಂಗ್ ತೆಗಿತಿರೋ ಅಥವಾ ಒಳ್ಳೆ ರೈಟರ್ ಅದಿಯೋ, ಪ್ರಬಂಧ ಸ್ಪರ್ಧೆಯಲ್ಲಿ ಭಾಗವಹಿಸಿ ನಿಮ್ಮ ಪ್ರತಿಭೆಯನ್ನ ಕಂಡುಕೊಂಡು ಭಾಗವಹಿಸೋದು ಅಷ್ಟೇ ಅಲ್ಲದೆ ಅತ್ಯುತ್ತಮ ಪ್ರಯತ್ನ ಮಾಡಬೇಕು. ಜಸ್ಟ್ ಕಾಟಾಚಾರಕ್ಕೆ ಭಾಗವಹಿಸೋದು, ಎಲ್ಲರೂ ಭಾಗವಹಿಸ್ಯಾರ ನಾನು ಭಾಗವಹಿಸ್ತೇನೆ ಅಂತೇಳಿ ಆ ಥರ ಅಲ್ಲ. ಭಾಗವಹಿಸೋದಲ್ಲದೆ ನೀವು ಅತ್ಯುತ್ತಮ ಪ್ರಯತ್ನ ಮಾಡಬೇಕು. You have to give your best. ಯಾವುದೋ ಒಂದು ಗುಂಡೆಸ್ತಾ ಹೋಗ್ತಾ ಇರ್ತೀರಿ, ನಿಮ್ಮ ಮೈಯನ್ ಶಕ್ತಿ ಎಲ್ಲ ಕೈಯಾಗೆ ತಗೊಂಡು ಸ್ಕಿಲ್ ಬಳಸಿ ಹೈಯೆಸ್ಟ್ ಎಷ್ಟು ದೂರ ಹೋಗಕ್ಕೆ ಸಾಧ್ಯ ಅಷ್ಟೆಲ್ಲ ಮಾಡಬೇಕು. ಪ್ರಬಂಧ ಸ್ಪರ್ಧೆ ಭಾಗವಹಿಸಿರ್ತೀರಿ, ನೀಟಾಗಿ ಪ್ಲ್ಯಾನ್ ಮಾಡಿಕೊಂಡು ಒಂದು ವಿಷಯದ ಕುರಿತು ಆಳವಾಗಿ ಥಿಂಕ್ ಮಾಡಿ ಏನು ಗರಿಷ್ಠವಾಗಿ ಬರೆಯೋಕ್ಕೆ ಸಾಧ್ಯತೆ ಎಲ್ಲನೂ ಕೂಡ ನೀಟಾಗಿ ಬರೀಬೇಕು. ಭಾಷಣ ಸ್ಪರ್ಧೆಯಲ್ಲಿ ಯಾವುದೋ ಒಂದು ಭಾಷಣ ಸ್ಪರ್ಧೆ ವಿಷಯ ಕೊಟ್ಟಿರ್ತಾರೆ, ಅದನ್ನು ಪ್ಲ್ಯಾನ್ ಮಾಡಿಕೊಂಡು ಏನು ಗರಿಷ್ಠ ಮಾತಾಡೋಕ್ಕೆ ಸಾಧ್ಯತೆ ಅದನ್ನೆಲ್ಲ ಮಾಡಬೇಕು. ಹಾಗಾಗಿ ನೀವು ಭಾಗವಹಿಸೋದು ಅಷ್ಟೇ ಅಲ್ಲದೆ ಆ ಭಾಗವಹಿಸಿದ ಸ್ಪರ್ಧೆಯಲ್ಲಿ ನಿಮ್ಮ ಅತ್ಯುತ್ತಮವಾದ ಪ್ರಯತ್ನ ಮಾಡಬೇಕು. ಅಂದಾಗ ನಿಮ್ಮ ಪ್ರತಿಭೆಗೆ ಒಂದು ಮೆರುಗು ಬರ್ತೈತಿ. ಅವಾಗ ಏನಾಗ್ತದೆ ಅಂದ್ರೆ ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ನಿಮ್ಮ ಗುರುಗಳಾಗಿರ್ಬೋದು ಅಪ್ರಿಸಿಯೇಟ್ ಮಾಡ್ತಾರೆ. ಆ ಪ್ರಶಂಸೆ, ಆ ಹೊಗಳಿಕೆ ನಿಮ್ಮ ಪ್ರತಿಭೆಯನ್ನು ಬೆಳೆಸೋದಕ್ಕೆ ಹೆಲ್ಪ್ ಆಗ್ತೈತಿ. ಒಂದ್ಸರಿ ನಿಮ್ಮ ಪ್ರತಿಭೆಯನ್ನು ನೀವು ಕಂಡುಕೊಂಡ್ಬಿಟ್ರೆ ಆ ಪ್ರತಿಭೆಗೆ ಹವ್ಯಾಸವಾಗಿ ಮಾಡ್ಕೋಬೇಕು. ಈಗ ನೀವು ಒಳ್ಳೆ ಸಿಂಗರ್ ಅಂತೇಳಿ ಗೊತ್ತಾದ್ರೆ, ಬೆಸ್ಟ್ ಹಾಡಿದ ನೀನು ಅಂತೇಳಿ ಹೇಳಿದ್ರೆ ನೀವು ಅದನ್ನು ಹವ್ಯಾಸವಾಗಿ ಕನ್ವರ್ಟ್ ಮಾಡ್ಕೋಬೇಕು. ಅದನ್ನು ಹವ್ಯಾಸವಾಗಿ ಕನ್ವರ್ಟ್ ಮಾಡಿಕೊಂಡು ಬಿಡುವಿನ ವೇಳೆಯಲ್ಲಿ ನಿಮ್ಮೆಲ್ಲ ಕೆಲಸ ಮುಗಿದ್ಮೇಲೆ ಹಾಡೋದನ್ನು ಪ್ರಾಕ್ಟೀಸ್ ಮಾಡಬೇಕು. ಈ ಹಾಡೋದನ್ನು ಪ್ರಾಕ್ಟೀಸ್ ಮಾಡೋದ್ರಿಂದ ಏನಾಗ್ತೈತೆ ಅಂದ್ರೆ ಜೊತೆಗೆ ನಿನಗೆ ಎಂಜಾಯ್ಮೆಂಟು ಆಗ್ತೈತಿ, ಆ ಹಾಡು ಪ್ರಾಕ್ಟೀಸ್ ಆಗ್ತೈತಿ. ಅದಕ್ಕೆ ನಮ್ಮ ಟ್ಯಾಲೆಂಟನ್ನು ಹವ್ಯಾಸವಾಗಿ ಕನ್ವರ್ಟ್ ಮಾಡ್ಕೊಂಡ್ಬಿಟ್ರೆ ನೀವು ಇಂಡೈರೆಕ್ಟ್ಲಿ ದುಡ್ಡು ಗಳಿಸಾಕತ್ತೀರ ಅಂತ ಅರ್ಥ. ಅದಕ್ಕೆ ನಿಮ್ಮ ಯಾವುದೇ ಸ್ಪರ್ಧೆ ಇರಲಿ ಭಾಗವಹಿಸ್ರಿ, ಅತ್ಯುತ್ತಮವಾದಂಥ ಪ್ರಯತ್ನ ಮಾಡಿರಿ, ನಿಮ್ಮ ಪ್ರತಿಭೆಯನ್ನು ಕಂಡುಕೋರಿ, ಅದನ್ನು ಹವ್ಯಾಸವಾಗಿ ಕನ್ವರ್ಟ್ ಮಾಡಿರಿ. ಇದು ಥರ್ಡ್ ಪಾಯಿಂಟ್. ಫೋರ್ತ್ ಪಾಯಿಂಟ್ ಏನಂದ್ರೆ, ಪ್ರಶ್ನೆ ಕೇಳೋದಕ್ಕೆ ಯಾವತ್ತೂ ಹಿಂಜರಿಬಾರ್ದು. ಪ್ರಶ್ನೆಗಳ ಕಂಬಗಳ ಹಿಂದೆ ಜ್ಞಾನ ಅವಿತ್ಕೊಂಡು ಕುಳಿತಿರ್ತದೆ. ನೀವು ಪ್ರಶ್ನೆಯನ್ನ ಕೇಳದೇ ಇದ್ರೆ ನಿಮಗೆ ಜ್ಞಾನ ಬರೋದಿಲ್ಲ. ನಿಮ್ಮಲ್ಲಿ ಹುಟ್ಟುವ ಪ್ರತಿ ಪ್ರಶ್ನೆಯನ್ನು ಕೊಂದರೆ ನಿಮಗೆ ಉಂಟಾಗುವ ಪ್ರತಿ ಜ್ಞಾನವನ್ನು ಕೂಡ ಕೊಂದಂತೆ. ಅದಕ್ಕೆ ಯಾವುದೇ ಒಂದು ಡೌಟ್ ಬಂತಂದ್ರೆ ಬೇಕಾದಷ್ಟು ಅಸಹ್ಯ ಆಗಲಿ, ಏನು ಬೇಕಾದ ಮಂದಿ ತಿಳ್ಕೊಳ್ಳಿ, ಪ್ರಶ್ನೆ ಕೇಳೋದನ್ನ ನಿಲ್ಲಿಸಬಾರ್ದು. ಪ್ರಶ್ನೆ ಮಾಡೋದ್ರಿಂದ ಸಾಕಷ್ಟು ನಾಲೆಜ್ ಬರ್ತದೆ. ಒಂದು ಮಾತು ಹೇಳ್ತಾರ, ಪ್ರಶ್ನೆ ಕೇಳೋನು ಕ್ಷಣ ಮಾತ್ರ ದಡ್ಡ, ಪ್ರಶ್ನೆ ಕೇಳಿದರನ್ನು ಜೀವನ ಪೂರ್ತಿ ದಡ್ಡ ಆಗಿರ್ತಾನೆ. ನನಗೆ ಯಾವುದೋ ಒಂದು ವಿಷಯ ತಿಳಿದಿಲ್ಲ ಅಂದ್ರೆ ನಾ ಪ್ರಶ್ನೆ ಮಾಡಿ ಆ ವಿಷಯ ತಿಳ್ಕೊಂಡ್ರೆ ನನಗೆ ಆ ಏನು ಅಜ್ಞಾನ ಹೋಗ್ತೈತಿ, ನಾಲೆಜ್ ಬರ್ತೈತಿ. ಅದಕ್ಕೆ ಪ್ರಶ್ನೆ ಕೇಳೋದಕ್ಕೆ ಹಿಂದ್ಮುಂದೆ ಮಾಡಕ್ಕೆ ಹೋಗ್ಬೇಡ್ರಿ. ಅವ್ರು ಏನು ತಿಳ್ಕೊತಾರ, ಇವ್ರು ಏನು ತಿಳ್ಕೊತಾರ, ಅಸಹ್ಯ ಮಾಡ್ಬೋದು. ಸಮ್ಟೈಮ್ಸ್ ಗುರುಗಳು ಕೂಡ ಬೇಯ್ಬೋದು, ಅಸಹ್ಯ ಮಾಡ್ಬೋದು. ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಬೋದು. ಒಬ್ರು ಗುರುಗಳ ಕಡೆ ಕೇಳಿದ್ರೆ ಅವ್ರು ಏನು ಹೇಳಲಾರ್ದ ಅಸಹ್ಯ ಮಾಡಿದ್ರೆ ಅಂತ ತಿಳ್ಕೊ, ಇನ್ನೊಬ್ರ ಕಡೆ ಕೇಳಬೇಕು. ನಿಮ್ಗೆ ಕೇಳೋದು ಹೆಂಗಿರ್ಬೇಕಂದ್ರೆ ಆ ಉತ್ತರ ಸಿಗೋವರೆಗೆ ಕೇಳ್ತಾನೆ ಇರ್ಬೇಕು. ಅದಕ್ಕೆ ನೀವು ಪ್ರಶ್ನೆ ಎಲ್ಲಿವರೆಗೆ ಕೇಳ್ತಾ ಹೋಗ್ತೀರಿ ಅಷ್ಟು ಗರಿಷ್ಠ ನಾಲೆಜ್ ಬರ್ತಾ ಹೋಗ್ತೈತೆ. ಅದಕ್ಕೆ ಒಬ್ಬ ವಿದ್ಯಾರ್ಥಿಯಾಗಿ ನಿಮಗೆ ಪ್ರಶ್ನೆ ಕೇಳುವಂಥ ಗುಣವನ್ನು ರೂಢಿಸ್ಕೊಂಡ್ರೆ ನಿಮ್ಮ ನಾಲೆಜ್ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತೈತಿ. ಇದು ನಾಲೆಜ್ ಯುಗ ಆಗಿರೋದ್ರಿಂದ ನಿಮ್ಮ ಜ್ಞಾನ ಎಷ್ಟು ಹೆಚ್ಚಾಗ್ತೈತಿ ಅಷ್ಟು ನಿಮ್ಮ ವ್ಯಕ್ತಿತ್ವಕ್ಕೆ ಒಂದು ಮೆರುಗು ಬರ್ತೈತಿ, ಅಷ್ಟು ನಿಮಗೆ ಒಂದು ಮೌಲ್ಯ ಹೆಚ್ಚಾಗ್ತೈತಿ. ಅದಕ್ಕೆ ಪ್ರಶ್ನೆ ಕೇಳೋದನ್ನ ರೂಢಿ ಮಾಡ್ಕೊರಿ. ಅತ್ಯಂತ ಕುತೂಹಲದಿಂದ ಅಂಶಗಳನ್ನ ಗಮನಿಸಿದ್ರೆ ನೀವು ಪ್ರಶ್ನೆ ಕೇಳೋದಕ್ಕೆ ಕೂಡ ದಾರಿ. ಐದನೇ ಪಾಯಿಂಟ್ ಏನಂದ್ರೆ, ನಾವು ಪಡೆದುಕೊಂಡಂತ degree certificate, master degree certificate, SLC marks card, PUC marks card ಅನ್ನ ಸಂಪಾದನೆ ಮಾಡೋದಕ್ಕೆ ಹೆಲ್ಪ್ ಮಾಡದೆ ಹೋಗ್ಬೋದು. ಆದರೆ ನಮ್ಮಲ್ಲಿರುವಂಥ ಪ್ರತಿಭೆ, ಟ್ಯಾಲೆಂಟ್, ಹವ್ಯಾಸಗಳು ನಮಗೆ ಅನ್ನ ಸಂಪಾದನೆ ಮಾಡಿಕೊಳ್ಳುವಂಥ ದಾರಿಯನ್ನು ನಮಗೆ ಹೇಳ್ಕೊಡ್ತವೆ. ಅದಕ್ಕೆ ನಿಮ್ಮ ಹವ್ಯಾಸಗಳ ಬಗ್ಗೆ ಭಾಳ ಎಚ್ಚರಿಕೆಯಿಂದಿರಿ. ಆ ಹವ್ಯಾಸವನ್ನು ಆವಾಗವಾಗ ಪ್ರಾಕ್ಟೀಸ್ ಮಾಡ್ತಾ ಇರಿ. ಖಂಡಿತವಾಗ್ಲೂ ಕೂಡ ನಿಮಗೆ ಇದು ಕೈ ಕೊಟ್ರೆ ಇದು ನಿಮ್ಮ ಕೈ ಹಿಡಿತೈತಿ. ಸಾಕಷ್ಟು ಉದಾಹರಣೆ ನಾವು ನೋಡ್ಬೋದು. ಜಸ್ಟ್ ಸಾಯಂಕಾಲ 4 ಗಂಟೆಯಿಂದ 8 ಗಂಟೆವರೆಗೂ ಜಸ್ಟ್ ಒಂದು ಟೀ ಸ್ಟಾಲನ್ನು ಮಾಡಿ, ಬೆಸ್ಟ್ ಟೀಯನ್ನು ಮಾಡಿ, ಒಂದು ಬೆಳಗಾವಿ ಜಿಲ್ಲೆ ರಾಯಬಾಗ್ ಅನ್ನುವಂಥ ಊರಿನಲ್ಲಿ ಒಬ್ಬ ರಾಮಣ್ಣ ಅನ್ನುವಂಥ ಒಂದು ಹೋಟೆಲ್ ಮಾಡಿದಾನೆ. ಜಸ್ಟ್ ದೂಡ ಅಂಗಡಿ ಒಳಗೆ. ಎಷ್ಟು ಫೇಮಸ್ ಅಂದ್ರೆ, ಎಷ್ಟು ಅದ್ಭುತವಾಗಿ ಟೀ ಮಾಡ್ತಾನಂದ್ರೆ ಆ ಕೆಲಸದ ಮೇಲಿರುವಂಥ ಶ್ರದ್ಧೆಯಿಂದ ಭಾಳ ಪ್ರೀತಿಯಿಂದ ಚಹಾ ಮಾಡ್ತಾನ. ಅಲ್ಲಿ ಜನ ಏನೋ ಒಂದು ದೊಡ್ಡ ಆಕ್ಸಿಡೆಂಟ್ ಆಗೈತೆ ಅನ್ನೋದಕ್ಕೆ ಮುಕ್ಕುರು ಕಟ್ಟ ಬಿದ್ದಿರ್ತಾರೆ. ಅಷ್ಟು ಆ ಚಹಾ ಕುಡಿಯೋದಕ್ಕೆ ಅಷ್ಟು ಇಷ್ಟಪಟ್ಟು ಕುಡಿತಿರ್ತಾರೆ. ದೊಡ್ಡ ದೊಡ್ಡ ಹೋಟೆಲ್ಗೆ ಹೋಗಿ ನಾಷ್ಟ ಮಾಡಿ ಬರ್ತಾರೆ, ಚಹಾ ಕುಡಿಯೋಕೆ ರಾಮಣ್ಣ ಅಂತ ಬರ್ತಾರೆ. ಅಂದ್ರೆ ಜಸ್ಟ್ 4 ಗಂಟೆಯಿಂದ 9 ಗಂಟೆವರೆಗೆ ಒಂದು ಟೀ ಮಾರಿ ದೊಡ್ಡ ದೊಡ್ಡ ಕಾಂಪ್ಲೆಕ್ಸ್ ಕಟ್ಟಿದ್ದ. ಇದ್ಯಾವುದೋ ಕಟ್ಟ ಕಥೆಯಲ್ಲಿ ನೀವು ಹೋಗಿ ನೋಡ್ಕೊಂಡ್ ಬರ್ಬೋದು. ಅದಕ್ಕೆ ಒಂದು ತನ್ನ ಪ್ರತಿಭೆ, ಒಂದು ಅಡಿಗೆ ಮಾಡುವಂಥ ಒಂದು ಸ್ಕಿಲ್, ಒಂದು ಪ್ರತಿಭೆಯನ್ನ ಚೆನ್ನಾಗಿ ಬಳಸ್ಕೊಂಡು, ಅವನು ಓದಿಲ್ಲ, ಮತ್ತ ಶಾಲೆಗೆ ಹೋಗಿ ಓದಿಲ್ಲ, ಬರೆದಿಲ್ಲ, ತನ್ನ ಪ್ರತಿಭೆಯಿಂದ, ತನ್ನ ಹವ್ಯಾಸದಿಂದ, ಭಾಳ ಶ್ರದ್ಧೆಯಿಂದ, ಭಾಳ ಪ್ರೀತಿಯಿಂದ ಕೆಲಸ ಮಾಡಿ ಈಗ ಅವನು ಲಕ್ಷಾಧೀಶ ಆಗಿದ್ದಾನೆ. ಅದಕ್ಕೆ ನಿಮ್ಮಲ್ಲಿ ಒಬ್ಬ ಸಿಂಗರ್ ಇರ್ಬೋದು, ಪ್ರಾಕ್ಟೀಸ್ ಮಾಡ್ತಾ ಇರ್ರಿ, ಒಳ್ಳೆಯ ಅವಕಾಶಗಳು ಸಿಗ್ಬೋದು. ಜಸ್ಟ್ ಒಂದು ಹಾಡು ಹಾಡಿದ್ರೆ 30,000 40,000 ಕೊಡ್ತಾರೆ. ಒಂದು ಹಾಡು ಹಾಡೋದಕ್ಕೆ 5ರಿಂದ 10 ನಿಮಿಷ ಅಷ್ಟೇ. 10 ನಿಮಿಷದಲ್ಲಿ ನೀವು 10,000 ದುಡಿತೀರಂದ್ರೆ ಅದಕ್ಕಿಂತ ಹೆಚ್ಚಿಂದೇನು. ಅದಕ್ಕೆ ನಿಮ್ಮ ಹವ್ಯಾಸಗಳು, ನಿಮ್ಮ ಪ್ರತಿಭೆಗಳು, ನಿಮ್ಮ ಅಕಾಡೆಮಿಕಲಿ ಏನು ಈ ಸರ್ಟಿಫಿಕೇಟ್ಗಳದಾವಲ್ಲ, ಅವು ತಂದು ಕೊಡುವಂಥ ಪೇಮೆಂಟ್ಗಿಂತ ಹೈಯೆಸ್ಟ್ ಸ್ಯಾಲ್ರಿಯನ್ನು ನಿಮಗೆ ಈ ಪ್ರತಿಭೆಗಳು ತಂದು ಕೊಡ್ತವೆ. ನೀವು ಒಳ್ಳೆ ಸಾಹಿತ್ಯ ಬರೆಯೋರಾಗಿದ್ರೆ, ಒಳ್ಳೆ ಸಾಹಿತಿಗಳಾದ್ರೆ ಪುಸ್ತಕ ಬರೀಬೋದು. ನಿಮ್ಗೆ ಒಳ್ಳೆ ನಾಲೆಜ್ ಇತ್ತಂದ್ರೆ ಕಂಟೆಂಟನ್ನು ಬಳಸ್ಕೊಂಡು ಯೂಟ್ಯೂಬರ್ ಆಗಿ ಸಾಕಷ್ಟು ದುಡ್ಡನ್ನು ಮಾಡ್ತಿರೋದನ್ನು ನೋಡ್ಬೋದು ನೀವು.
ಅದೇ ರೀತಿ ನೀವು ಸಿನಿಮಾ ಹಾಡು ಬರಹಗಾರರಾದ್ರೆ ಒಂದು ಸಿನಿಮಾ ಹಾಡು ಬರೆದ್ರೆ 1,70,000 ಹಿಂಗೆಲ್ಲ ಕೊಡ್ತಾರೆ. ಒಂದು ಹಾಡು ಬರೆಯೋದಕ್ಕೆ ಲಹರಿ ಬಂದಾಗ 5ರಿಂದ 10 ನಿಮಿಷ ಮುಗೀತದೆ. 10 ನಿಮಿಷದಾಗ 1 ಲಕ್ಷ ದುಡಿಯೋಕ್ಕೆ ಸಾಧ್ಯತೆ ಆದ್ರೆ ಅದಕ್ಕಿಂತ ಹೆಚ್ಚಿನ ಇರುತ್ತೆ. ಅದಕ್ಕೆ ಆಮೇಲೆ ನಿಮ್ಮ ಹವ್ಯಾಸಗಳನ್ನ ಮಾಡ್ತಾ ಇದ್ದಾಗ ನೀವು ಟೈಮ್ ಲಿಮಿಟ್ ಆಗೋದಿಲ್ಲ ಅಲ್ಲಿ. ಅದ್ರಾಗ ಇನ್ವಾಲ್ವ್ಮೆಂಟ್ ಆಗಿ ನೀವು 1 ತಾಸು ಮಾಡೋ ಕೆಲಸ 2-3 ತಾಸು ಮಾಡಿದ್ದೇ ಗೊತ್ತಾಗೋದಿಲ್ಲ. ಅದಕ್ಕೆ ನೀವು ಹವ್ಯಾಸಗಳ ಬಗ್ಗೆ, ನಿಮ್ಮ ಪ್ರತಿಭೆಗಳ ಬಗ್ಗೆ ಆದ್ಯತೆ ಕೊಟ್ಟು ಅವಾಗವಾಗ ಪ್ರಾಕ್ಟೀಸ್ ಮಾಡಿರಿ. ಒಂದಲ್ಲ ಒಂದಿನ ನಿಮ್ಮ ಸರ್ಟಿಫಿಕೇಟ್ಗಳು ನಿಮ್ಮ ಕೈ ಹಿಡಿದೇ ಇದ್ದರೆ ನಿಮ್ಮ ಟ್ಯಾಲೆಂಟು, ನಿಮ್ಮ ಹವ್ಯಾಸಗಳು ಖಂಡಿತವಾಗ್ಲೂ ಕೂಡ ನಿಮ್ಮ ಸರ್ಟಿಫಿಕೇಟ್ಗಿಂತ 10 ಪಟ್ಟು ಲಾಭವನ್ನು ತಂದು ಕೊಡ್ತವೆ. ಅದಕ್ಕೆ ನಿಮ್ಮ ಹವ್ಯಾಸಗಳನ್ನ ಅವಾಗವಾಗ ಪ್ರಾಕ್ಟೀಸ್ ಮಾಡ್ತಾನೆ ಇರಿ. ಇನ್ನು ಆರನೇ ಪಾಯಿಂಟ್ ಏನಂದ್ರೆ time and tide wait for none. ಸಮಯವನ್ನು ವ್ಯರ್ಥವಾಗಿ ಕಾಲಹರಣ ಮಾಡಬೇಡ್ರಿ. Time is very very precious. ಕಳೆದ ಹೋದ ಸಮಯ ಯಾವತ್ತೂ ಬರೋದಿಲ್ಲ. ಇವತ್ತು ನಿಮ್ಮ ಟೈಮ್ ವೇಸ್ಟ್ ಮಾಡಾಕತ್ತಿ ಅಂದ್ರೆ ನಿಮ್ಮ ಜೀವನನ ವೇಸ್ಟ್ ಮಾಡಾಕತ್ತಿ ಅಂತ ಅರ್ಥ. ಯಾರು ಸಮಯವನ್ನ ತುಂಬಾ ಚೆನ್ನಾಗಿ ನಿರ್ವಹಣೆ ಮಾಡ್ತಾರ ಅವ್ರ ಜೀವನವನ್ನೇ ಅತ್ಯುತ್ತಮವಾಗಿ ನಿರ್ವಹಣೆ ಮಾಡಾಕತ್ತಾರ ಅಂತ. ಎಲ್ಲರಿಗೂ 24 ತಾಸು ಟೈಮ್ ಇರ್ತೈತಿ. ಎಲ್ಲರೂ ಯಾಕೆ ಗೆಲ್ಲಕ್ಕಾಗೋದಿಲ್ಲ ಅಂದ್ರೆ ಯಾರು ಸಮಯದ ಸದ್ಬಳಕೆಯನ್ನ ಚೆನ್ನಾಗಿ ಮಾಡ್ಕೋತಾರ ಅವ್ರು ಗೆಲ್ಲಕ್ ಸಾಧ್ಯ. ಇವತ್ತಿನ ದಿನವನ್ನ ನೀನು ಯೂಸ್ಫುಲ್ ಆಗಿ ಹೇಗೆ ಕಳಿಬೇಕು? ಇವತ್ತೇನೋ ಹೋಮ್ವರ್ಕ್ ಕೊಟ್ರ ಹೋಮ್ವರ್ಕ್ ಮಾಡಿಬಿಡೋದು, ಏನೋ ಒಂದು ತಾಸು ಟೈಮ್ ಉಳಿತಾ ಏನಾದ್ರು ಟೆಕ್ಸ್ಟ್ ಬುಕ್ ಓದೋದು ಅಥವಾ ಏನಾದ್ರು ಒಂದು ಕಾರ್ಯಕ್ರಮ ನೋಡೋದು, ನಿಮ್ಮ ಮೈಂಡ್ಗೆ ಹೆಲ್ಪ್ ಆಗುವಂಥ, ನಿಮ್ಮ ವ್ಯಕ್ತಿತ್ವಕ್ಕೆ ಹೆಲ್ಪ್ ಆಗುವಂಥ ಹೊಸ ಹೊಸ ಚಟುವಟಿಕೆಗಳನ್ನ ಸದ್ಬಳಕೆ ಮಾಡ್ಕೋಬೇಕು. ಹಾಗಾಗಿ ಟೈಮು ಭಾಳ ಭಾಳ ಪ್ರೀಸಿಯಸ್ಸು, ವೇಸ್ಟ್ ಮಾಡ್ಕೋಬೇಕು. ಇನ್ನು ಏಳನೇ ಪಾಯಿಂಟ್ ಏನಂದ್ರೆ ನಿಮ್ಮ ಶಾಲಾ ಲೈಬ್ರರಿಯಲ್ಲಿ ಪುಸ್ತಕ ತೆಗೆದುಕೊಂಡು ಓದೋದನ್ನ ರೂಢಿ ಮಾಡ್ಕೊರಿ. ದಿನಪತ್ರಿಕೆ ನಿಮಗೆ ಡೈಲಿ ಓದಕ್ಕೆ ಸಾಧ್ಯ ಇಲ್ಲ ಅಂದ್ರೂ ವಾರಕ್ಕೊಮ್ಮೆ, 15 ದಿನಕ್ಕೊಮ್ಮೆ ಲೇಖನಗಳು ಇರುತ್ತಲ್ಲ, ಪ್ರತಿದಿನ ಲೇಖನಗಳು ಬಂದಿರ್ತಾವೆ, ಆ ಲೇಖನಗಳನ್ನ ಓದೋಕ್ಕೆ ಟ್ರೈ ಮಾಡ್ರಿ. ಅದನ್ನು ಓದೋದ್ರಿಂದ ಏನಾಗ್ತೈತೆ ಅಂದ್ರೆ ನಿಮ್ಮ ನಾಲೆಜ್ ಹೆಚ್ಚಾಕೈತಿ, ಜೊತೆಗೆ ಒಂದು ವಿಷಯದ ಕುರಿತು ಆಳವಾದಂಥ ಜ್ಞಾನ ಕೂಡ ಬರ್ತೈತಿ, ನಿಮ್ಮ ವ್ಯಕ್ತಿತ್ವ ವಿಕಸನ ಆಗ್ತೈತಿ. ಮತ್ತು ಡೇ ಟು ಡೇ ಲೈಫ್ ಒಳಗೆ ಪ್ರಚಲಿತ ವಿದ್ಯಮಾನಗಳ ಬಗ್ಗೆ ನಿಮ್ಮ ಮಾಹಿತಿ ಏನಾಕೈತಿ ಅಂದ್ರೆ ರಿನ್ಯೂ ಆಕೈತಿ. ಅದಕ್ಕೆ ಒಂದು ಹೊಸ ಪುಸ್ತಕ, ಹಳೆ ಕೋಟು ಧರಿಸು ಹೊಸ ಪುಸ್ತಕ ಕೊಂಡುಕೊ ಅಂತೇಳಿ ಡಾಕ್ಟರ್ BR Ambedkar ಅವ್ರು ಹೇಳಿದಾರಲ್ಲ, ಪುಸ್ತಕ ಓದೋದ್ರಿಂದ ನಿಮ್ಮ ನಾಲೆಜ್ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತೈತಿ. ಅಂದ್ರೆ ಪುಸ್ತಕ ಓದೋದ್ರಿಂದ ನೀವು ಅತ್ಯಂತ ಕಡಿಮೆ ಖರ್ಚಿನಲ್ಲಿ ಜಗತ್ತನ್ನು ನೋಡ್ಬೋದು. ನೀವು ಜಗತ್ತು ಸುತ್ತಬೇಕಾದ್ರೆ ಸಾಕಷ್ಟು ದುಡ್ಡನ್ನು ಖರ್ಚು ಮಾಡ್ಬೇಕಾಗ್ತದೆ. ಬರೀ ಒಂದು ಪುಸ್ತಕ ಓದೋದ್ರಿಂದ, ಅಂದ್ರೆ ಅದರ್ then text book, ನಿಮ್ಮ ಪಠ್ಯ ಪುಸ್ತಕ ಹೊರತುಪಡಿಸಿ ಬೇರೆ ಪುಸ್ತಕ ನಿಮ್ಮ ಲೈಬ್ರರಿ ಒಳಗೆ ಇರ್ತಾವೆ, ಕೇಳಿ ಇಸ್ಕೊಂಡು 15 ದಿನಕ್ಕೊಂದು, ತಿಂಗಳಿಗೊಂದು ಇಸ್ಕೊಂಡು ಮನ್ಯಾಗ ಓದ್ರಿ. ನಿಮ್ಮ ಹೋಮ್ವರ್ಕ್ ಎಲ್ಲ ಮುಗಿದ ಮೇಲೆ ಅರ್ಧ ತಾಸು ಟೈಮ್ ಇದ್ರೆ ಅಥವಾ ಮಲಗುವಾಗ ಒಂದು ಅರ್ಧ ಗಂಟೆ 10 ನಿಮಿಷ ಓದ್ರಿ. ನಿಮ್ಮ ಎಲ್ಲ ಸ್ನೇಹಿತರಿಗಿಂತ ನೀವು ಖಂಡಿತವಾಗ್ಲೂ ಕೂಡ ನಿಮ್ಮ ವ್ಯಕ್ತಿತ್ವದಲ್ಲಿ ಒಂದು ಬದಲಾವಣೆ ಖಂಡಿತ ಆಗ್ತೈತಿ. ಅದಕ್ಕೆ ನೀವು ಎಷ್ಟು ಸಾಧ್ಯ ಐತೆ ಅಷ್ಟು ನಿಮ್ಮ ನಾಲೆಜನ್ನು ಹೆಚ್ಚಿಗೆ ಮಾಡಿಕೊಂಡ್ರೆ ನಿಮಗೆ ಖಂಡಿತವಾಗ್ಲೂ ಕೂಡ ಮುಂದೆ ಒಳ್ಳೇದಾಗ್ತೈತೆ. ಅದಕ್ಕೆ ಪಠ್ಯೇತರ ಪುಸ್ತಕಗಳನ್ನ, ಹೊಸ ಪುಸ್ತಕ ಕೊಂಡುಕೊಳ್ಳೋದನ್ನ ಅಥವಾ ದಿನಪತ್ರಿಕೆ ಓದೋದನ್ನ ರೂಢಿ ಮಾಡ್ಕೊರಿ. ಆ ದಿನಪತ್ರಿಕೆ ಡೈಲಿ ಓದೋಕ್ಕಾಗಲ್ಲ ಅಂದ್ರೆ ವಾರಕ್ಕೊಮ್ಮೆ 15 ದಿನಕ್ಕೊಮ್ಮೆ ಓದ್ರಿ.
ಸಾಧ್ಯ ಆದ್ರೆ ನಿಮ್ಮ ಮನೆಯೊಳಗೆ ದಿನಪತ್ರಿಕೆ ತರ್ಸಕ್ಕೆ ಟ್ರೈ ಮಾಡಿರಿ. 150ರಿಂದ 170 ರೂಪಾಯಿದಾಗ ಹೋಗುತ್ತೆ. ಎಲ್ಲೋ ಕಳೀತಿರ್ತೀರಿ 150 ರೂಪಾಯಿ. ಆ 150 ರೂಪಾಯಿದಿಂದ ನೀವು ಮುಂದೆ 15,000, 1.5 ಲಕ್ಷ ಲಾಭ ಆಗುವಷ್ಟು ಹೆಲ್ಪ್ ಆಗ್ತದೆ. ಅದಕ್ಕೆ ಒಂದು ಪುಸ್ತಕ, ಒಂದು ದಿನಪತ್ರಿಕೆ ನಿಮ್ಮ ಬದುಕನ್ನೇ ಬದಲಿಸ್ಬೋದು. ಮನೆಯೊಳಗೆ 150 ರೂಪಾಯಿ ಕೊಟ್ಟು ಹಾಕಿಸ್ರಿ. ಡೈಲಿ ಟೈಮ್ ಸಿಕ್ಕರೆ ಲಾಸ್ಟ್ 10 ನಿಮಿಷ 15 ನಿಮಿಷ ಓದ್ರಿ, ಇಲ್ಲ ವಾರಕ್ಕೊಮ್ಮೆ ಓದ್ರಿ ಟೈಮ್ ಸಿಕ್ಕಾಗ. ಅದಕ್ಕೆ ಒಟ್ಟಾರೆ ಓದೋದನ್ನ ನಿಲ್ಲಿಸ್ಬೇಡ್ರಿ. ಇನ್ನು ಎಂಟನೇ ಅಂಶ ಏನಂದ್ರೆ ಬೇಗ ಮಲಗಿ ಬೇಗ ಏಳಿ. Early to bed early to rise makes man healthy, wealthy and wise ಅಂತ ಹೇಳ್ತಾರೆ. ಯಾರು ಬೇಗ ಮಲಗಿ ಬೇಗ ಏಳ್ತಾರ ಅವರು ಆರೋಗ್ಯವಂತರಾಗಿ, ಸಂಪತ್ಭರಿತರಾಗಿ ಮತ್ತು ಬುದ್ಧಿವಂತರಾಗಿ ಆಗ್ತಾರಂತೇಳಿ ಗಾದಿ ಮಾತ ಹೇಳ್ತಾರೆ. ಹಾಗಾಗಿ ಬೇಗ ಮಲಗಿ ಬೇಗ ಏಳೋದ್ರಿಂದ ಸಾಕಷ್ಟು ಲಾಭಗಳದಾವೆ. ನೀವು ಖ್ಯಾತ ಉದ್ಯಮಿ ಡಾಕ್ಟರ್ ವಿಜಯ್ ಸಂಕೇಶ್ವರ್ ಅವ್ರನ್ನ ನೋಡಿರ್ಬೋದು. ಅವ್ರು ಪ್ರತಿದಿನ 3:30ಗೆ ಏಳ್ತಾರೆ. ನಸುಕಿನ 3:30ಗೆ ಎದ್ದು ಅವತ್ತೇನೇ ಮಾಡ್ಬೇಕಲ್ಲ ಕೆಲಸಗಳನ್ನ ಪಟ್ಟಿ ಮಾಡ್ತಾರೆ. ಬೇಗ ಏಳೋದ್ರಿಂದ ಲಾಭ ಏನು ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಕೊಡ್ತಾನೆ ನಿಮಗೆ. 100 ಮೀಟರ್ ಓಟಕ್ಕೆ ಒಂದು 10 ಜನ ರೇಸಿಗೆ ನಿಂತಿರ್ತೀರಿ. ಅದು on your mark set go ಅನ್ನೋಕ್ಕಿಂತ ಪೂರ್ವದಲ್ಲಿ 1 ನಿಮಿಷ, 2 ನಿಮಿಷ ಅಥವಾ 5 ನಿಮಿಷ ಬೇಗ ಸ್ಟಾರ್ಟ್ ಮಾಡಿದ್ರು ಖಂಡಿತವಾಗ್ಲೂ ಬೇಗ ಗುರಿ ಮುಟ್ತಾರೆ. ಆಲ್ಮೋಸ್ಟ್ ಎಲ್ಲರದ್ದು ಸೇಮ್ ಸ್ಪೀಡ್ ಇರ್ತೈತಿ, ಸ್ವಲ್ಪ ಹೆಚ್ಚು ಕಡಿಮೆ ಇರ್ತೈತಿ. 100 ಮೀಟರ್ ಓಟ ನೀವು 14 ಸೆಕೆಂಡ್ ನೋಡಿದ್ರೆ ಇನ್ನೊಬ್ರು ಯಾರೋ 13 ಸೆಕೆಂಡ್ ಅಥವಾ ಇನ್ನೊಬ್ರು ಯಾರೋ 15 ಸೆಕೆಂಡ್ ಓಡ್ತಾರೆ. ನೀವು ಆ ಸ್ಪರ್ಧೆಯನ್ನು ಎಟ್ ಎ ಟೈಮ್ ಬಿಟ್ಟಾರನ್ನ ಕಾರಣಕ್ಕೆ ನಿಮ್ಮ ಸಾಮರ್ಥ್ಯ ವೇರಿಯೇಷನ್ ಆಗ್ತೈತಿ. ಬಟ್ ನೀವು ಆ ಸ್ಪರ್ಧೆ ಸ್ಟಾರ್ಟ್ ಆಗಿ ಮೊದಲು ಓಡ್ಬಿಟ್ರೆ ಡೆಫಿನೆಟ್ ಆಗಿ ನೀವೇ ವಿನ್ ಆಗ್ತೀರಿ. ಹಾಗೆ ಬದುಕು ಅನ್ನೋದು ಕೂಡ ಒಂದು 100 ಮೀಟರ್ ಓಟ್ ರನ್ನಿಂಗ್ ಇದ್ದಂಗೆ. ನೀವು ಎಷ್ಟು ಬೇಗ ನಿಮ್ಮ ಸ್ಪರ್ಧೆ ಸ್ಟಾರ್ಟ್ ಮಾಡ್ತೀರಿ ಅಷ್ಟು ಬೇಗ ಗುರಿಯನ್ನು ರೀಚ್ ಆಗ್ತೀರಿ. ನೋಡಿ, 3:30 4 ಗಂಟೆಗೆ ಎದ್ರೆ ನಿಮ್ಮ ಸ್ನೇಹಿತರು, ನಿಮ್ಮ ಊರಿಗೆ ಯಾರು ಎದ್ದಿರೋ ಇರಲ್ಲ, ಅವ್ರಿಗಿಂತ ಮೊದಲು ನೀವು ರನ್ನಿಂಗ್ ರೇಸ್ ಸ್ಟಾರ್ಟ್ ಮಾಡೋದ್ರಿಂದ ಅವ್ರಿಗಿಂತ ಎಷ್ಟೋ ವೇಗವಾಗಿ ನೀವು ನಿಮ್ಮ ಗುರಿಯನ್ನು ತಲುಪ್ತೀರಿ. ಅದಕ್ಕೆ ಬೇಗ ಮಲಗಿ ಬೇಗ ಏಳೋದ್ರಿಂದ ಸಾಕಷ್ಟು ಲಾಭ ಅದಾವು. 4:30, 5, 5 ಗಂಟೆ 5:30ಗೆ ಅದು ಏಳ್ರಿ. 5:30ಗೆ ಎದ್ದ ತಕ್ಷಣ ಇವತ್ತೇನೇನು ಮಾಡ್ಬೇಕು ಒಂದು 4-5 ಪಟ್ಟಿ ಮಾಡಿರಿ. ಇವತ್ತು ಗಣಿತ ಪೇರ್ ಮುಗಿಸ್ಬೇಕು, ಸಾಯಂಕಾಲ ಬಂದಮೇಲೆ ಒಂದು ತಾಸು ಗಣಿತ ಬಿಡಿಸ್ಬೇಕು, ಆಮೇಲೆ 10 ನಿಮಿಷ ಒಂದು ಅರ್ಧ ತಾಸು ದಿನಪತ್ರಿಕೆ ಓದೋದು, ಈ ಥರ ಒಂದು ಪಟ್ಟಿ ಮಾಡಿ ಇವತ್ತೇನೇನು ಮಾಡ್ಬೇಕು ಅನ್ನೋದು ನಾವು ಪಟ್ಟಿ ಮಾಡಿ ಒಂದು 15-20 ಅಲ್ಲ, ಒಂದು 3ರಿಂದ 4 ಪಟ್ಟಿ ಮಾಡಿ ಸಾಯಂಕಾಲ ಅನ್ನೋದ್ರೊಳಗಾಗಿ ಆ 4 ಕೆಲಸ ಮುಗಿಸಿರಲ್ಲ ಅನ್ನೋದನ್ನ ಚೆಕ್ ಮಾಡಿ. ಮುಗಿಸಿಲ್ಲ ಅಂದ್ರೆ ಯಾಕೆ ಮುಗಿಸಿಲ್ಲ ಅಂತ ವಿಶ್ಲೇಷಣೆ ಮಾಡಿ ಮಾರನೇ ದಿನ ಮುಗಿಸೋಕೆ ಪ್ರಯತ್ನ ಮಾಡಿ. ಅದಕ್ಕೆ ಇದು ನಿಮಗೆ ಗೆಲುವಿನ ಕಡೆಗೆ ಕರ್ಕೊಂಡು ಹೋಗಕ್ಕಂಥ ಬೆಸ್ಟ್ ಮೆಥಡ್. ಇನ್ನು 9ನೇ ಪಾಯಿಂಟ್ ಭಾಳ ಭಾಳ ಇಂಪಾರ್ಟೆಂಟ್, ಮೊಬೈಲ್ ಬಳಸೋದನ್ನ ಕಡಿಮೆ ಮಾಡಿ. ಮೊಬೈಲ್ ಶೈಕ್ಷಣಿಕ ಉದ್ದೇಶಕ್ಕಾಗಿ ಯಾವುದೋ ಒಂದು ನಿಮ್ಮ NMMS exam, NTSC exam, mathematics content ತಿಳಿದಿಲ್ಲ ಅನ್ನೋ ಕಾರಣಕ್ಕೆ 5 ನಿಮಿಷ, 10 ನಿಮಿಷ, ಮ್ಯಾಕ್ಸಿಮಮ್ ಒಂದು 15 ನಿಮಿಷ ಅಗತ್ಯ ಇದ್ದಾಗ ನೋಡ್ರಿ. ಬಟ್ ಮನರಂಜನೆಗಾಗಿ ನೀವು ಮೊಬೈಲನ್ನು ಬಳಸಿದ್ರೆ ಖಂಡಿತವಾಗ್ಲೂ ಕೂಡ ನಿಮಗೆ ಅದರಿಂದ ಹಾನಿನೇ ಜಾಸ್ತಿ. ಯಾವುದೋ ಒಂದು ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡಕತ್ತೀವಿ, ಒಂದು 2 ನಿಮಿಷ ನೋಡಿ ಇಡ್ತಾನೆ ಅಂತೇಳಿ ನೀವು ಸ್ಟಾರ್ಟ್ ಮಾಡ್ತೀರಿ. ಆ 2 ನಿಮಿಷ 20 ನಿಮಿಷ ಆಗಿದ್ದು ಗೊತ್ತೇ ಆಗೋದಿಲ್ಲ. 20 ನಿಮಿಷ 200 ನಿಮಿಷ ಕೂಡ ಆಗ್ಬೋದು. ಅದಕ್ಕೆ ಮೊಬೈಲ್ ಅನ್ನೋದು ಏನೈತಲ್ಲ, ನಿಮ್ಮ ಟೈಮನ್ನು ಹೇರಳವಾಗಿ ಕೊಲ್ಲುವಂಥ ವಿಧಾನ. ನಿಮ್ಮ ಟೈಮ್ ಸಿಕ್ಕಾಪಟ್ಟೆ ವೇಸ್ಟ್ ಆಕತಿ, ನಿಮ್ಮ ಮೈಂಡ್ ಡೈವರ್ಟ್ ಆಕತಿ, ನಿಮ್ಮ ಕನಸಿನಿಂದ ನಿಮ್ಮನ್ನ ವಿಮುಖಗೊಳಿಸ್ತದೆ. ಸಾಧ್ಯ ಆದಷ್ಟು ಮೊಬೈಲನ್ನು ಅವಾಯ್ಡ್ ಮಾಡಿ. ಇನ್ನು ಲಾಸ್ಟ್ ಪಾಯಿಂಟ್ ಏನಂದ್ರೆ 10ನೇ ಅಂಶ, ಹಣದಿಂದ 90% ಏನು ಸಮಸ್ಯೆಗಳು ಬಗೆಹರಿತವೆ. ಹಾಗಾಗಿ ಸಿಕ್ಕಾಪಟ್ಟೆ ನೀವು ದುಡ್ಡನ್ನು ಗಳಿಸೋದ್ರಿಂದ ನಿಮ್ಮ ಜೀವನದ ಎಲ್ಲ ಸಮಸ್ಯೆಗಳು ಬಗೆಹರಿತವೆ. ಒಂದು 10% ಸಮಸ್ಯೆ ಅಷ್ಟೇ ನಿಮ್ಮ ವ್ಯಕ್ತಿತ್ವದಿಂದ, ನಿಮ್ಮ ಅಟಿಟ್ಯೂಡಿಂದ ಬದಲಾಗ್ತಿರ್ತವೆ. ಅದಕ್ಕೆ ಹಣ ಮಾಡ್ತಾನೆ ಅಂತಂದ್ರೆ ಹಣ ಅಷ್ಟೇ ಮಾಡ್ತೀರಿ ನೀವು. ಹೆಸರು ಗಳಿಸ್ಬೇಕಂತೇಳಿ ಹೋದ್ರೆ ಹೆಸರು ಅಷ್ಟೇ ಗಳಿಸ್ತೀರಿ. ಬಟ್ ನೀವು ಒಂದು ಹಿಡಿದಂಥ ಕೆಲಸವನ್ನ, ಮಾಡ್ತಿರುವಂಥ ಉದ್ಯೋಗವನ್ನ ತುಂಬ ಶ್ರದ್ಧೆಯಿಂದ, ಭಾಳ ಪ್ರೀತಿಯಿಂದ ಮನಸಾರೆ ಮಾಡಿದ್ರೆ ನಿಮಗೆ ದುಡ್ಡು ಬರ್ತೈತಿ, ಹೆಸರು ಬರ್ತೈತಿ, ಜೊತೆಗೆ ನಿಮಗೆ ತೃಪ್ತಿ ಕೂಡ ಇರ್ತದೆ. ಅದಕ್ಕೆ ನಿಮಗೆ ಲಕ್ಷ್ಮಿ ಒಲಿಬೇಕಾದ್ರೆ ಸರಸ್ವತಿಯನ್ನು ಹೆಚ್ಚು ಪ್ರೀತಿ ಮಾಡಬೇಕು. ಸರಸ್ವತಿ ಅಂದ್ರೆ ವಿದ್ಯಾದೇವತೆ, ಲಕ್ಷ್ಮಿ ಅಂದ್ರೆ ಹಣ. ಹಾಗಾಗಿ ನಿಮಗೆ ಹಣ ಬೇಕಂದ್ರೆ ನೀವು ಸರಸ್ವತಿಯನ್ನು ಹೆಚ್ಚು ಅಭ್ಯಾಸ ಮಾಡಬೇಕು. ಹಾಗಾಗಿ ಎಷ್ಟು ಸಾಧ್ಯ ಐತೆ ಅಷ್ಟು ನಿಮ್ಮ ನಾಲೆಜನ್ನು ಗೇನ್ ಮಾಡ್ಕೊರಿ. ನಿಮ್ಮ ನಾಲೆಜಿಂದನೇ ನಿಮಗೆ ಸಿಕ್ಕಾಪಟ್ಟೆ ದುಡ್ಡನ್ನು ಗಳಿಸುವಂಥ ದಾರಿಗಳು ಗೊತ್ತಾಗ್ತವೆ. ಅದಕ್ಕೆ ನಿಮ್ಮ ತಂದೆ ತಾಯಿ ಪ್ರೀತಿ ಇರ್ತೈತಿ. ಪ್ರೀತಿಯನ್ನು ಹೆಂಗೆ ವ್ಯಕ್ತಪಡಿಸ್ತೀರಿ? ಬರೀ ಮಾತಿನ ಮೂಲಕ ವ್ಯಕ್ತಪಡಿಸಿದ್ರೆ ಸಾಧ್ಯ ಸಾಲೋದಿಲ್ಲ. ನೀವು ಚೆನ್ನಾಗಿ ದುಡಿಬೇಕು. ನೀವು ಸಮಾಜದಲ್ಲಿ ಒಂದು ಒಳ್ಳೆಯ ಹೆಸರು ಗಳಿಸಿದ್ರೆ, ಒಳ್ಳೆಯ ಸ್ಥಾನಮಾನ ಗಳಿಸಿದ್ರೆ ಖಂಡಿತವಾಗ್ಲೂ ಕೂಡ ನಿಮ್ಮ ತಂದೆ ತಾಯಿಗೆ ಒಂದು ಆತ್ಮ ತೃಪ್ತಿ ಇರ್ತದೆ, ನನ್ನ ಮಗ ಈ ಥರ ಸಾಧಿಸಿದ ಅನ್ನೋದು. ಏನೋ ಒಂದು ಜಾಬ್ ತೊಗೊಂಡ್ರೆ, ಒಂದು ಸರ್ಕಾರಿ ಜಾಬನ್ನು ತಗೊಳ್ಳೋದ್ರಿಂದ ಅವರು ಒಂಥರ ನೆಮ್ಮದಿ ಬರ್ತದೆ. ಜೊತೆಗೆ ನೀವು ಹಣ ದುಡಿಯಕತ್ರ ಆ ದುಡ್ಡಿಂದ ನಿಮ್ಮ ಜೀವನದ ಎಲ್ಲ ಸಮಸ್ಯೆಗಳು ಬಗೆಹರಿತವು. ನಿಮ್ಮ ತಂದೆ ತಾಯಿಗೆ ಏನು ಬೇಕು ಅದನ್ನೆಲ್ಲ ಕೊಡಿಸ್ಬೋದು. ಅವ್ರಿಗೇನೋ ಒಂದು ಹೊಸ ಹೊಸ ಮೊಬೈಲ್ ಕೊಡಿಸ್ಬೋದು, ನಿಮ್ಮ ತಾಯಿಗೆ ಒಳ್ಳೆ ಸೀರೆ ಕೊಡಿಸ್ಬೋದು, ಎಲ್ಲೋ ಒಂದು ಟೂರಿಗೆ ಕರ್ಕೊಂಡು ಹೋಗ್ಬೋದು. ಈ ಥರ ಹಲವು ಅಂಶಗಳನ್ನ ನೀವು ದುಡ್ಡಿಂದ ಮಾಡೋಕ್ಕೆ ಸಾಧ್ಯ. ಅದಕ್ಕೆ ಚೆನ್ನಾಗಿ ದುಡೀರಿ. ಚೆನ್ನಾಗಿ ದುಡಿಬೇಕಾಗಿಂತ ಪೂರ್ವದಲ್ಲಿ ಚೆನ್ನಾಗಿ ಎಜುಕೇಷನ್ನ ಪಡ್ಕೋರಿ. ಒಳ್ಳೆ ಶಿಕ್ಷಣ ಪಡ್ಕೊಂಡ್ರೆ, ಎಜುಕೇಷನ್ ಅನ್ನೋದು ಒಂದು ಪವರ್ಫುಲ್ ವೆಪನ್ ಇದ್ದಂಗೆ. ಅದನ್ನು ನೀವು ಜಗತ್ತನ್ನು ಬದಲಿಸೋದಕ್ಕೆ ಬಳಸ್ಕೋಬಹುದು. ನೆಲ್ಸನ್ ಮಂಡೇಲ ಹೇಳಿದ್ದಾರೆ, "Education is the powerful weapon which you can use to change the world." ಜಗತ್ತನ್ನೇ ಬದಲಿಸಲು ನೀವು ಇದನ್ನು ಬಳಸ್ಬೋದು ಅಂದಮೇಲೆ, ಜಗತ್ತು ಬದಲಾಯಿಸೋಕ್ಕೆ ಒಂದು ಶಿಕ್ಷಣದಿಂದ ಸಾಧ್ಯ ಅಂದ್ರೆ, ನಿನ್ನನ್ನು ನೀ ಬದಲಾಯಿಸ್ಕೊಳ್ಳೋದಕ್ಕೆ, ನಿನ್ನ ಜೀವನವನ್ನು ಉಜ್ವಲ ಮಾಡ್ಕೊಳ್ಳೋದಕ್ಕೆ ಶಿಕ್ಷಣ ಹೆಲ್ಪ್ ಮಾಡೇ ಮಾಡ್ತದೆ. ಅದಕ್ಕೆ ಅತ್ಯುತ್ತಮವಾಗಿ ನಿಮ್ಮ ಶೈಕ್ಷಣಿಕ ವರ್ಷ ಪ್ರಾರಂಭ ಮಾಡಿ. ಖಂಡಿತವಾಗ್ಲೂ ಕೂಡ ನಿಮ್ಮ ಅತ್ಯುತ್ತಮ ಆರಂಭ ನಿಮ್ಮ ಅರ್ಧ ಕೆಲಸ ಮುಗಿದಂತೆ. ಹಾಗಾಗಿ ಈ ಶೈಕ್ಷಣಿಕ ವರ್ಷನ ಈಗೇನು 10 ಅಂಶ ಹೇಳಿದ್ದೀವಿ, ಅದನ್ನು ಅಪ್ಲೈ ಮಾಡ್ಕೊರಿ. ನಿಮ್ಮ ಜೀವನ ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗ್ತದೆ ಅಂತ ಹೇಳ್ತಾ ನಿಮಗೆ ಮತ್ತೊಮ್ಮೆ ಆಲ್ the best. ಜೀವನದಲ್ಲಿ ಸಕ್ಸಸ್ ಆಗ್ರಿ. Best of luck to this academic year. ಧನ್ಯವಾದಗಳು.